ರೈತ ಔಷಧಿ ಕುಡಿದು ಆತ್ಮಹತ್ಯೆ ಆಗಿದ್ದಾನೆ. ಈ ಜಾಗಕ್ಕೆ ಬಂದು ಅವರು ಏನು ಸ್ಪಂದಿಸ್ತಾ ಇಲ್ಲ, ನಮ್ಗೇನು ಉತ್ತರ ಕೊಡ್ತಾ ಇಲ್ಲ, ಏನು ಹೇಳಿಕೆ ಕೊಡ್ತಾ ಇಲ್ಲ. ಅವ್ರ ಅರಣ್ಯದ ಅಧಿಕಾರಿಗಳು ಬಂದು ಕೇರ್ ಹಾಸ್ಪಿಟ್ಲ್ ಸಾಹುಕಾರಕ್ಕೆ ಬಂದು ನಮ್ಗೆ ಹೇಳಿಕೆ ಕೊಡೋವರೆಗೂ ನಾವು ಹೆಣ ತಗೊಂಡು ಎಲ್ಲೂ ಹೋಗಲ್ಲ, ಧರಣಿ ಹೂಡ್ತೀವಿ.
ಇನ್ನು ಪಡ್ಕ ಬಂದನಪ್ಪ ನಾನು, ಹೊಂಟೋಯ್ತು ನನ್ನ ಚಿನ್ವೇ. ಆ ಹೊಲದ ಸಲುವಾಗೆ ಜೀವ ಕೊಟ್ಕಂದ ಹೋಗ್ರಪ್ಪ.
ಆದರೆ ಅರಣ್ಯ ವಿದ್ಯುತ್ಗಳ ಗಮನಕ್ಕೆ ಹೋದ್ರೂ ಕೂಡ ಇನ್ನೂ ಅವರು ಈ ಸ್ಪಾಟಿಗೆ ಬಂದಿಲ್ಲ. ಅವರು ಏನು ಮಾನವೀಯತೆಯೇ ಇಲ್ಲ ಅನ್ನಂಗೆ ಕಾಣಿಸುತ್ತೆ.
ನಾನು ಮಾತಾಡಿದ್ರೆ ನನಗೆ ಇಷ್ಟು ಕಿಚ್ಚೆ ಮಾಡ್ತಿದ್ದಿಲ್ಲ.
ಅವ್ರಿಗೆ ಸೂಕ್ತ ಪರಿಹಾರ ಸಿಕ್ಬೇಕು. ಆ ರೈತ ಆತ್ಮಹತ್ಯೆ ಮಾಡ್ಕೊಂಡಿರೋ ಅವ್ರ ಮನೆಯವ್ರಿಗೆ.
ಈ ಅರಣ್ಯ ಭವನದಿಂದ ಈ ಥರ ಕಂದಾಯ ಇಲಾಖೆಯವ್ರ ಮುಖಾಂತರ ಪಂಚಾಯಿತಿಯವ್ರಿಗೆ ನೋಟಿಸು, ಗ್ರಾಮಸ್ಥರಿಗೆ ನೋಟಿಸು, ಈ ಥರ ಎಲ್ಲ ನೋಟಿಸ್ ಕೊಟ್ಟು ಜನ ದಿಕ್ ತಪ್ಪಿಸ್ತಾ ಇದ್ದಾರೆ. ಜನರು ನೆಮ್ಮದಿಯಾಗಿ ಬದುಕುವಂಥ ಕೆಲಸ ಮಾಡಿಕೊಡ್ಬೇಕು.
ಈಗ ಅವ್ರು ಬಂದಿಲ್ಲ ಅನ್ನೋದಕ್ಕೆ ಕಾರಣನೂ ಗೊತ್ತಿಲ್ಲ. ದಯವಿಟ್ಟು ಅರಣ್ಯಾಧಿಕಾರಿಗಳು ಸ್ಪಾಟಿಗೆ ಬರ್ಬೇಕು ಅಂತ ಈ ಮೂಲಕ ಕೇಳ್ಕೊತಾರೆ.
ಸಂಬಂಧಪಟ್ಟವ್ರು ಅವ್ರು ಬರ್ಬೇಕು, ಜಿಲ್ಲಾಧಿಕಾರಿ
ರೈತರು ಅರಣ್ಯಾಧಿಕಾರಿಯವರು ಒಬ್ರು ಯಾರು ಬಂದಿಲ್ಲ.
ಬಂದಿಲ್ಲ.
ಆ ಬಂದಿರೋಂಥದ್ದಕ್ಕೆ ಏನು ಅವರು ಪರಿಹಾರ ಏನು ಕೊಡ್ತಾ, ಈಗ ಆಗಿರೋದಕ್ಕೆ ಏನು ಪರಿಹಾರನೂ ಕೊಡ್ತಾ ಇಲ್ಲ.
ಸರ್, ಏನಾಗ್ತು ಅಂತಂದರೆ ಈಗ ಕಳೆದ ಒಂದು 10 ದಿನಗಳ ಹಿಂದೆ ಈ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆಯವರು ಒಂದು ನೋಟಿಸನ್ನು ವಿತರಣೆ ಮಾಡ್ತಾರೆ. ಸುಮಾರು 60-70 ವರ್ಷಗಳಿಂದ ಎಲ್ಲ ಥರದ ತೋಟಗಳು, ಬೋರ್ವೆಲ್ ಕೊರೆದಿದ್ದಾರೆ, ಫಾರಂ ಕಟ್ಟಿದ್ದಾರೆ, ಪ್ರತಿಯೊಂದು ವ್ಯವಸ್ಥೆ ಮಾಡ್ಕ ರೈತರ ಮೇಲೆ ನೀವು ಯಾವ ಭೂಮಿಯನ್ನು ಇದು ಮಾಡ್ತಾ ಇದ್ದೀರಾ, ಅದಕ್ಕೆ ದಾಖಲಾತಿ ಇಲ್ಲದವೆಲ್ಲ ನಾವು ವಶಪಡಿಸ್ಕೊಳ್ತೀವಿ ಅನ್ನೋ ಒಂದು ನೋಟಿಸನ್ನು ಇಶ್ಯೂ ಮಾಡ್ತಾರೆ. ಇದನ್ನು ಮನಗಂಡು ಬಂದು ಅರಣ್ಯ ಭವನಕ್ಕೆ ನೋಟಿಸ್ ಕೊಡೋಕ್ಕೆ ಬರ್ತಾರೆ. 3 ತಿಂಗಳ ಕಾಲಾವಕಾಶ ಇದೆ, ಅಷ್ಟರೊಳಗೆ ನೀವು ನೋಟಿಸ್ ಕೊಡಲಿಲ್ಲ ಅಂದರೆ ನಿಮ್ಮ ಜಮೀನನ್ನು ನಾವು ಅತಿಕ್ರಮಣ ಮಾಡ್ತೀವಿ ಅನ್ನೋದನ್ನು ನೋಟಿಸ್ ಹಾಕ್ತಾರೆ. ಅದನ್ನು ಕಂಡ ಗಿರಿಗೌಡ ಮತ್ತು ನಮ್ಮ ಗ್ರಾಮಸ್ಥರು ಅರಣ್ಯ ಭವನಕ್ಕೆ ಬಂದು ನೋಟಿಸ್ ಕೊಡೋಕ್ಕೆ ಬರ್ತಾರೆ. ಆ ನೋಟಿಸ್ ಅರ್ಜಿ ಕೊಡೋಕ್ಕೆ ಬಂದಾಗ ಕೆಲವನ್ನ ದುರಸ್ತು ಮತ್ತು RTC ಓಡಿರತಕ್ಕಂಥವನ್ನ ಕಲೆಕ್ಟ್ ಮಾಡಿಕೊಂಡು ಇವರು 53ಲಿ 57ನಲ್ಲಿ ಅರ್ಜಿ ಹಾಕಿರ್ತಾರೆ. ಇದನ್ನು ಪರಿಗಣನೆ ಮಾಡೋಕ್ಕಾಗಲ್ಲ, ಇದು ಊರ್ಜಿತ ಆಗಲ್ಲಪ್ಪ ಅಂತ ಅದನ್ನು ಅರ್ಜಿನ ಅವ್ರ ಎದುರಿಗೇ ತಿರಸ್ಕಾರ ಆಗ್ಬಿಡ್ತಾರೆ. ಇದನ್ನು ಮನನೊಂದು ಏನು ಮಾಡ್ತಾನೆ, ಬಂದು ತನ್ನ ಜಮೀನಿನ ಹತ್ರ ಇಷ್ಟು ವರ್ಷ ನಾನು ಮಾಡಿ 2 ಹೆಣ್ಣುಮಕ್ಳಿದೆ ಅವ್ರಿಗೆ, ಸಾಲ ಸೋಲ ಮಾಡಿ ಮಾಡಿ ಇದನ್ನೇ ನಂಬ್ಕೊಂಡಿದ್ನಲ್ಲ ಅನ್ನೋ ಒಂದು ಭಾವನೆಗೆ ಏನು ಮಾಡ್ತಾನೆ, ವಿಷ ಕುಡಿದು ಇದು ಮಾಡಿ ಜಮೀನು ಹತ್ರ ವಿಷ ಕುಡಿತಾನೆ. ಅವರು ಅದು KR ಹಾಸ್ಪಿಟ್ಲಿಗೆ ತೊಗೊಂಡು ಬಂದು ಇದು ಮಾಡಿದ್ದು. ಈಗ ಇವತ್ತು ಏನಾಗಿದೆ, ನಿನ್ನೆ ಬೆಳಗಿನ 4 ಗಂಟೆಯಲ್ಲಿ ಮೃತಪಟ್ಟಿದ್ದಾರೆ. ಇದಕ್ಕೆ ಏನಪ್ಪ ನೇರ ಕಾರಣ ಅಂತಂದರೆ, ಇಲ್ಲಿ ಜನಗಳಿಗೆ ಭಯ ಆಗ್ತಾ ಇರೋದು ಏನು ಅಂತಂದರೆ, ಕಂದಾಯ ಇಲಾಖೆಯವರು ಫಾರೆಸ್ಟ್ ಮೇಲೆ ಹೇಳೋದು, ಫಾರೆಸ್ಟ್ ಅವರು ಕಂದಾಯ ಇಲಾಖೆ ಮೇಲೆ ಹೇಳೋದು. ಈಗ ರಾಜ್ಯ ಸರ್ಕಾರ ಏನು ಮಾಡೈತೆ ಅಂದರೆ, ರೇಣುಕಾಂಬ ಅನ್ನೋಂಥವ್ರನ್ನ ತಾತ್ಕಾಲಿಕ ಒಂದು ಹುದ್ದೆ ಸೃಷ್ಟಿ ಮಾಡಿ ಅರಣ್ಯ ಭವನದಿಂದ ಈ ಥರ ಕಂದಾಯ ಇಲಾಖೆಯವ್ರ ಮುಖಾಂತರ ಪಂಚಾಯಿತಿಯವ್ರಿಗೆ ನೋಟಿಸು, ಗ್ರಾಮಸ್ಥರಿಗೆ ನೋಟಿಸು, ಈ ಥರ ಎಲ್ಲ ನೋಟಿಸ್ ಕೊಟ್ಟು ಜನ ದಿಕ್ತಪ್ಪಿಸ್ತಾ ಇದ್ದಾರೆ.
ಮತ್ತು HD ಕೋಟೆಯಿಂದ ಪೂಜೆ
ಅದರಿಂದ ನಾವು ರಾಜ್ಯ ಸರ್ಕಾರದವ್ರಿಗಾಗಲಿ ಮತ್ತು ಇಲ್ಲಿ DC ಅವ್ರಿಗಾಗಲಿ ಅರಣ್ಯ ಅಧಿಕಾರಿಗಳಿಗಾಗಲಿ ಕೇಳ್ಕೊಳ್ಳೋದು ಏನು ಅಂದರೆ, ಜನಗಳನ್ನು ದಿಕ್ತಪ್ಸೋದನ್ನು ನಿಲ್ಲಿಸಿ ಸುಮಾರು 60-70 ವರ್ಷದಿಂದ ಈಗ ಏನಿದೆ ಸರ್ವೆ ನಂಬರ್ 8, ಸರ್ವೆ ನಂಬರ್ 115, 132, 156ರಲ್ಲಿ ಸುಮಾರು ಜನಗಳಿಗೆ ದುರಸ್ತಾಗಿದೆ. ಇನ್ನು 40-50 ವರ್ಷದಿಂದ 1956 36ರಿಂದಲೂ ಸಾಗುವಳಿಯಾಗಿ ಆ ವ್ಯಕ್ತಿಗಳು ಸ್ವಾಧೀನದಲ್ಲಿದ್ದಾರೆ. ಎಲ್ಲ ಒಳ್ಳೊಳ್ಳೆ ಉತ್ತಮವಾದ ಮಾವಿನ ತೋಟ ಮಾಡಿದ್ದಾರೆ.
ತೆಂಗಿನ ತೋಟ, ಹಲಸಿನ ಮರ
ಮತ್ತು ಈ ಅದಲ್ಲದಂತೆ 2019ರಲ್ಲೂ ಸಾಗುವಳಿನ ಸುಮಾರು ಜನಕ್ಕೆ ಸಾಗುವಳಿ ಮಂಜೂರು ಮಾಡಿದ್ದಾರೆ.
ಕೃಷಿ ಮಾಡಿದ್ದಾರೆ.
ಈಗ ಕಳೆದ ಒಂದು 6 ತಿಂಗಳಿಂದ ಇದೇ ನಮ್ಮ ಮಾನ್ಯ ಶಾಸಕರಾದ ಅನಿಲ್ ಚಿಕ್ಕಮಾದವರ ಅಧ್ಯಕ್ಷತೆಯಲ್ಲಿ ಕಮಿಟಿ ನಡೆದು ಒಂದು 5 ಸಾಗುವಳಿನೂ ಇಶ್ಯೂ ಮಾಡಿದ್ದಾರೆ. ಇನ್ನು ಉಳಿದವೆಲ್ಲನೇ ಇವ್ರು ಯಾವಾಗ ಈ ಥರ ನೋಟಿಸ್ ಮಾಡುತ್ತಲೇ ಕಿಮ್ಮತ್ತು ಕಟ್ಸ್ಕೊಂಡಿದ್ದಾರೆ, ಇನ್ನೂ ಸಾಗುವಳಿ ಕೊಟ್ಟಿಲ್ಲ ಅವನ್ನ.
ಸ್ಟಾಪ್ ಸರ್ಕಾರ ಹೇಳಿದ್ವಿ.
ಶಾಸಕರ ಗಮನಕ್ಕೆ ತಂದಿದ್ದೀವಿ. ತಂದರು ಇಲ್ಲ ಅವನು ಕೊಡಿಸ್ಕೊಳ್ಳೋಣ ಅನ್ನೋ ಒಂದು ಭರವಸೆ ಹೇಳಿದ್ದಾರೆ. ಆದರೆ ಇನ್ನೂ ಇದ್ಯಾವಾಗ ಈ ನೋಟಿಫಿಕೇಶನ್ ಯಾವಾಗ ಅಂಟಿಸಿದ ಮೇಲೆ ಯಾವುದೇ ಒಂದು ಕ್ಲಿಯರಿಂಗ್ಸ್ ಆಗಿ ಯಾವುದೇ ಒಂದು ಹೇಳ್ತಾ ಇಲ್ಲ. ದಯಮಾಡಿ ನಮ್ಮ ಮಾನ್ಯ ಶಾಸಕರಿಗೆ ಹೇಳೋದು, ಏನು ಕಮಿಟಿಯಿಂದ ಮಂಜೂರಾತಿಯಾಗಿದೆ ಆ ಹಕ್ಕುಪತ್ರನೂ ರೈತರು ಕೊಡಿಸಿ, ಇಲ್ಲಿ ಏನು ಈಗ ಮಾಡಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅದನ್ನು ಕೈ ಬಿಡಿಸಿ ವ್ಯವಸ್ಥೆ ಮಾಡಬೇಕು.
ಮತ್ತೆ
ಮತ್ತು ನಮ್ಮ ರಾಜ್ಯ ನಮ್ಮ ಮುಖ್ಯಮಂತ್ರಿಗಳು ಕೇಳ್ಕೊಳ್ಳೋದು ಇದೇ, ಮುಖ್ಯಮಂತ್ರಿಯವ್ರು ಕೇಳೋದು ಏನಪ್ಪ ಅಂದರೆ, ಇದೇ ತವರು ಜಿಲ್ಲೆ ಆದಂಥ siddaramaiah ನವ್ರಿಗೆ ದಯಮಾಡಿ ಕಣಿಯನುಂಡಿಯನ್ನು ಅತಿ ಹತ್ತಿರದಲ್ಲಿ ನೋಡಿದ್ದೀರಾ. ಈ ಏನು ಅರಣ್ಯ ಇಲಾಖೆಯವರು ಮಾಡಿರ್ತಕ್ಕಂಥ ಈ ಒಂದು ನೋಟಿಫಿಕೇಷನನ್ನು ಕೈ ಬಿಡಿಸಿ ಜನರು ನೆಮ್ಮದಿಯಾಗಿ ಬದುಕಂಥ ಕೆಲಸ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಟೈಮ್ ಆಗಿದೆ, ಅರಣ್ಯಾಧಿಕಾರಿಗಳು ಒಬ್ಬರು ಕೂಡ ಇಲ್ಲಿಗೆ ಬಂದಿಲ್ಲ.
ಅಧಿಕಾರಿಗಳು ಯಾರು ಸ್ಪಂದಿಸ್ತಾ ಇಲ್ಲ, ಒಬ್ರು ಸ್ಪಂದಿಸಿಲ್ಲ.
ಈಗ ಒಬ್ಬರು ಬಂದಿಲ್ಲ. ಮಾನ್ಯ ದಂಡಾಧಿಕಾರಿಗಳು ಬಂದು ಹೋದ್ರು, ಆದ್ರೆ ಅರಣ್ಯ ವಿದ್ಯುತ್ಗಳ ಗಮನಕ್ಕೆ ಹೋದ್ರು ಕೂಡ ಇನ್ನೂ ಅವರು ಈ ಸ್ಪಾಟಿಗೆ ಬಂದಿಲ್ಲ. ಅವರು ಏನು ಮಾನವೀಯತೆಯೇ ಇಲ್ಲ ನಂಗೆ ಕಾಣಿಸುತ್ತೆ.
ಮಾನವೀಯತೆ ಕೂಡ ಯಾರು ಬಂದು ಪರಿಶೀಲನೆ ಮಾಡಿಲ್ಲ.
ಈಗ ಅವ್ರು ಬಂದಿಲ್ಲ ಅನ್ನೋದಕ್ಕೆ ಕಾರಣನೂ ಗೊತ್ತಿಲ್ಲ. ದಯವಿಟ್ಟು ಅರಣ್ಯಾಧಿಕಾರಿಗಳು ಸ್ಪಾಟಿಗೆ ಬರಬೇಕು ಅಂತ ಈ
ಮೊದಲು ಜಮೀನ್ ಮಾಲೀಕರೆಲ್ಲಾನು
ಫಸ್ಟ್ ನಾವು DC
ಮೂಲಕ ಕೇಳ್ಕೊತಾ ಇದ್ದೀವಿ.
ಒಂದ್ಸಲ ಹೊಸ ಪಡಿಸ್ಕೊಂಡ್ರು.
ಬರ್ಬೇಕಾಗಿರೋದಕ್ಕೆ ಸಂಬಂಧಪಟ್ಟವ್ರು DC ಅವ್ರು ಬರ್ಬೇಕು, ಜಿಲ್ಲಾಧಿಕಾರಿ ಅವ್ರು ಬರ್ಬೇಕು.
ಜಿಲ್ಲಾಧಿಕಾರಿಗಳು ಬರಬೇಕು ಸ್ಥಳಕ್ಕೆ ಅಂತ ರೈತರು ಆಗ್ರಹ ಮಾಡ್ತಾರೆ.
ಅರಣ್ಯಾಧಿಕಾರಿಯವರು ಒಬ್ರು ಯಾರು ಬಂದಿಲ್ಲ.
ಬಂದಿಲ್ಲ.
ಆ ಬಂದಿರೋಂಥದ್ದಕ್ಕೆ ಏನು ಅವರು ಪರಿಹಾರ ಏನು ಕೊಡ್ತಾ, ಈಗ ಆಗಿರೋದಕ್ಕೆ ಏನು ಪರಿಹಾರನೂ ಕೊಡ್ತಾ ಇಲ್ಲ. ಅದನ್ನು ಅರಣ್ಯ ಅಧಿಕಾರಿಗಳಿಗೇನು ಬೆಲೆ, ರೈತರ ಮೇಲೆ ಏನು ರಿಕ್ವೆಸ್ಟ್ ಇಲ್ಲ ಅನ್ನಂಗೆ ಆಗದ.
25
ಏನು ಸಮಸ್ಯೆ ಆಗ್ಬೇಕು ಅಂತ
ಅವರು ಬಂದು ಗ್ರಾಮದಲ್ಲಿ ಅಂಟಿಸುತ್ತಿದ್ದಾರೆ ಬೋರ್ಡಲ್ಲಿ, ದೇವಸ್ಥಾನಗಳಲ್ಲಿ ಅಂಟಿಸ್ತಾರೆ. ಈಗ ಹೋಗಿ ರೈತರು ನಾವು ಅರ್ಜಿ ಕೊಟ್ಟಿದ್ದೀವಿ, ರೈತ ಔಷಧಿ ಕುಡಿದು ಆತ್ಮಹತ್ಯೆ ಆಗಿದ್ದಾನೆ. ಈ ಜಾಗಕ್ಕೆ ಬಂದು ಅವರು ಏನು ಸ್ಪಂದಿಸ್ತಾ ಇಲ್ಲ, ನಮಗೇನು ಉತ್ತರ ಕೊಡ್ತಾ ಇಲ್ಲ, ಏನು ಹೇಳಿಕೆ ಕೊಡ್ತಾ ಇಲ್ಲ. ಅವ್ರ ಅರಣ್ಯದ ಅಧಿಕಾರಿಗಳು ಬಂದು ಕೇರ್ ಹಾಸ್ಪಿಟ್ಲ್ ಸಾಹುಕಾರಕ್ಕೆ ಬಂದು ನಮ್ಗೆ ಹೇಳಿಕೆ ಕೊಡೋವರೆಗೂ ನಾವು ಹೆಣ ತಗೊಂಡು ಎಲ್ಲೂ ಹೋಗಲ್ಲ, ಧರಣಿ ಹೂಡ್ತೀವಿ. ಅವ್ರಿಗೆ ಸೂಕ್ತ ಪರಿಹಾರ ಸಿಕ್ಬೇಕು ಆ ರೈತ ಆತ್ಮಹತ್ಯೆ ಮಾಡ್ಕೊಂಡಿರೋ ಅವ್ರ ಮನೆಯವ್ರಿಗೆ. ನೆಕ್ಸ್ಟು ನಮ್ಮ ಕಂದಾಯ ಇಲಾಖೆ ಮತ್ತು ರಾಜ್ಯ ಸರ್ಕಾರವರು ಇದನ್ನ ಮೇಲ್ಮಟ್ಟಕ್ಕೆ ತಗೊಂಡೋಗಿ ಇದನ್ನ ಕೈ ಬಿಡಬೇಕು ಅಂತ ಮನವಿ ಮಾಡ್ತಾ ಇದೀವಿ ಗ್ರಾಮದವರೆಲ್ಲ ಸೇರಿ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.